Hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಇನ್ನು ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸಂಡೇ ಸಂಡೇ ಈವ್ನಿಂಗ್ ಹಂಗೆ ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಇವತ್ತು ಸ್ವಲ್ಪ ಬಿಗ್ ಬಜಾರ್ಗೆ ಹೋಗ್ಬೇಕಿತ್ತು. ಚಿನ್ಮಯಿಗೂ ಕೂಡ ಒಳಗಡೆ ಓಡಾಡೋದಕ್ಕೆ ಶೂಸ್ ಬೇಕಾಗಿತ್ತಂತೆ. ಹಾಗಾಗಿ ಅವನು ನಿನ್ನೆಯಿಂದ ತುಂಬಾ ಹಠ ಮಾಡ್ತಾ ಇದ್ದಾನೆ, ನನಗೂ ಕೂಡ ಬೇಕು ಸ್ಲಿಪ್ಪರ್ ಅಂತ. ಯಾಕಂದರೆ ನಾನು ಈಗ ಒಂದು ಟೂ ತ್ರೀ ಡೇಸಿಂದ ನನಗೆ ಕೋಲ್ಡ್ ಜಾಸ್ತಿ ಆಗಿತ್ತು ಅಂತ ಹೇಳಿ ಒಳಗಡೆ ಹಾಕೊಂಡು ಓಡಾಡೋದಕ್ಕೆ ಬೇಕು ಅಂತ ಸ್ಲಿಪ್ಪರ್ಸ್ನ ಆರ್ಡರ್ ಮಾಡಿಕೊಂಡು ತೊಗೊಂಡಿದ್ದೆ. ಹಾಗಾಗಿ ಅವನು ಕೂಡ ನಿನ್ನೆಯಿಂದ ತುಂಬಾ ಹಠ ಮಾಡ್ತಾ ಇದ್ದಾನೆ, ನನಗೂ ಕೂಡ ಈ ಥರ ಸ್ಲಿಪ್ಪರ್ ಕೊಡಿಸಿಲ್ಲ ನೀವು, ನಿಮ್ಗೆ ಅಷ್ಟೇ ತೊಗೊಂಡಿದ್ದೀರಾ ಅಂತ ಹೇಳಿ ತುಂಬಾ ಅಳ್ತಾ ಇದ್ದ. ಸರಿ, ಅವನಿಗೆ ಸ್ಲಿಪ್ಪರ್ಸ್ ಕೊಡ್ಸ್ಕೊಂಬ, ಅವ್ನಿಗೆ ಯಾವ್ದು ಬೇಕೋ ಅದನ್ನ ಕೊಡ್ಸ್ಕೊಂಬ ಅಂತ ಹೇಳಿ ನನ್ನ ಹಸ್ಬೆಂಡ್ ಹೇಳಿದ್ರು. ಹಂಗಾಗಿ ಈಗ ಅವನನ್ನು ಕರ್ಕೊಂಡು ಹೋಗಿ ಬಿಗ್ ಬಜಾರಲ್ಲಿ ಅವನಿಗೆ ಯಾವ್ದು ಬೇಕೋ ಅದನ್ನ ಕೊಡ್ಸ್ಕೊಂಬರ್ತೀನಿ. ಅವ್ನು ಹೆಂಗಂದ್ರೆ ಅವನಿಗೆ ಯಾವ್ದು ಇಷ್ಟನೋ ಅದೇ ಬೇಕು ಅಂತಾನೆ. ಈಗ ನಾನು ತೊಗೊಂಡಿದ್ದೀನಲ್ವ, ಅದೇ ಥರ ನನಗೂ ಬೇಕು, ನೀವೊಬ್ಬರೇ ಹಾಕೊಂಡು ಓಡಾಡ್ತೀರಲ್ಲ ಮನೇಲಿ ಅಂತ ಹೇಳಿ ತುಂಬ ಹಠ ಮಾಡ್ತಾನೆ. ತುಂಬಾನೇ ಅಳ್ತಾ ಇದ್ದಾನೆ ನೋಡಿ, ಇಲ್ಲಿದ್ದಾನೆ. ನಿನಗೆ ಸ್ಲಿಪ್ಪರ್ ಬೇಕಾ? ಹಾಂ, ಆಯಿತು ಬಿಡು, ಕೊಡಿಸ್ತೀನಿ. ತುಂಬ ಅಳ್ತಾನೆ ಇದ್ದಾನೆ, ನನಗೂ ಬೇಕು ಬೇಕು ಅಂತ ನಿನ್ನೆಯಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ. ಇವ್ರ ಪಪ್ಪ ಬೇರೆ ಇಲ್ಲ, ಹುಬ್ಳಿಗೆ ಹೋಗಿದ್ದಾರೆ. ಅದಕ್ಕೆ ಫೋನಲ್ಲಿ ಹೇಳಿದ್ರು ಅವ್ರು, ಅವ್ನಿಗೆ ಯಾವ್ದು ಬೇಕೋ ಕೊಡ್ಸ್ಕೊಂಬ ಅಂತ ಹೇಳಿ. ಇವಾಗ ಅವನಿಗೂ ಕೂಡ ಕೊಡ್ಸ್ಕೊಂಬರಕ್ಕೆ ಹೋಗ್ತಾ ಇದ್ವಿ. ಹೋಗೋಣ? ಹಾಂ, ಹೋಗೋಣ? ಸರಿ, ಓಕೆ, ಹೋಗೋಣಪ್ಪ. ಸೊ ಅಲ್ಲಿ ಏನು ತೊಗೊಳ್ತೀನಿ ಅಂತ ಹೇಳಿ, ಯಾವ ಸ್ಲಿಪ್ಪರ್ ತೊಗೊಳ್ತೀನಿ ಅಂತ ಅಲ್ಲೇ ಹೋಗಿ ತೋರಿಸ್ತೀನಿ. ಬನ್ನಿ, ವಿಡಿಯೋನ ಕಂಟಿನ್ಯೂ ಮಾಡೋಣ.
ಈಗ ಬಿಗ್ ಬಜಾರ್ಗೂ ಕೂಡ ಬಂದ್ವಿ. ಇದೆ ನೋಡಿ ನಮ್ಮ ಹಗರಿಬೊಮ್ಮನಹಳ್ಳಿಯಲ್ಲಿರೋ ಬಿಗ್ ಬಜಾರು. ಇಲ್ಲೇ ಚಿನ್ಮಯಿಗೆ ಸ್ಲಿಪ್ಪರ್ ಕೊಡಿಸಿದ್ರಾಯ್ತು ಅಂತ ಹೇಳಿ ಕರ್ಕೊಂಡು ಬಂದೆ. ಹಾಗೆ ಇಲ್ಲಿ ನಿಯರ್ ಬೈ ಇದೆ, ನಮ್ಮ ಮನೆಗೆ ಹತ್ರನೇ ಆಗುತ್ತೆ. ಹಾಗಾಗಿ ನಾನು ಮತ್ತು ನಮ್ಮ ಆಂಟಿ, ಇನ್ನೊಬ್ಬರು ನಮ್ಮ ಪಕ್ಕದ ಮನೆ ಆಂಟಿನೂ ಕೂಡ ಕರ್ಕೊಂಡು ಬಂದಿದ್ದೆ. ನಾವು ಮೂವರು ಕೂಡ ಎಲ್ಲೋದ್ರೂ ಯಾವಾಗಲೂ ಜೊತೆಗೆ ಹೋಗ್ತೀವಿ. ಹಾಗಾಗಿ ಅವರನ್ನು ಕೂಡ ಕರ್ಕೊಂಡು ಬಂದಿದ್ದಾಯಿತು. ಇನ್ನು ಚಿನ್ಮಯಿಗೆ ಯಾವ್ದು ಬೇಕು ನೋಡ್ಕೊಂಡು ಸೆಲೆಕ್ಟ್ ಮಾಡ್ಕೊ ಅಂತ ಹೇಳಿದ್ದೆ. ಅವನು ಕೂಡ ನೋಡ್ತಾ ಇದ್ದ. ಅವನಿಗೆ ಯಾವ್ದು ಬೇಕೋ ಅದನ್ನು ನೋಡಿಕೊಂಡು ಸೆಲೆಕ್ಟ್ ಮಾಡಿಕೊಂಡು ತಗೊಂಡ. ಅವನಿಗೆ ಯಾವ್ದು ಬೇಕೋ ಅದನ್ನು ಕೈಯಲ್ಲಿ ಹಿಡ್ಕೊಂಡಿದ್ದ, ನನಗಿದೇ ಬೇಕು ಅಂತ ಹೇಳಿ. ಅದನ್ನು ನಾನು ಟ್ರಯಲ್ ಮಾಡಿ ನೋಡ್ತಾ ಇದ್ದೆ, ಹೇಗಾಗುತ್ತೆ ಅಂತ ಹೇಳಿ. ಚೆನ್ನಾಗಾಗ್ತಿದೆಯಾ ಇಲ್ವಾ, ಅಥವಾ ಟೈಟ್ ಇದೆಯಾ ಲೂಸ್ ಇದೆಯಾ ಸ್ಲಿಪ್ಪರು ಅಂತ ಹೇಳಿ ಟ್ರೈ ಮಾಡಿ ಹಾಕ್ಸಿ ನೋಡ್ತಾ ಇದ್ದೆ. ಮಕ್ಕಳಿಗೆ ಹೆಂಗಂದರೆ ಅವ್ರಿಗೆ ಕಂಫರ್ಟಬಲ್ ಆಗಬೇಕು, ಇಲ್ಲ ಅಂದರೆ ಅವನ್ನ ಇಷ್ಟನೇ ಪಡಲ್ಲ. ಅಲ್ಲಿ ಇಷ್ಟಪಟ್ಟರು ಕೂಡ ಮನೆಗೆ ಬಂದು ಬೇಡ ಅಂತ ಹೇಳಿ ಎಸ್ದು ಬಿಡ್ತಾರೆ ಮೂಲೆಗೆ. ಹಾಗಾಗಿ ಅಲ್ಲೇ ಅವನಿಗೆ ಇಷ್ಟ ಆದರೆ ತೊಗೊಂಡ್ರಾಯ್ತು ಅಂತ ಹೇಳಿ ನೋಡಿ ತೊಗೊಳ್ತಾ ಇದ್ದೆ. ಹಾಗೆ ಈ ಕಡೆ ಆಂಟೀರು ಸ್ವಲ್ಪ ಮಗ್ಬೇಕು ಅಂತ ಹೇಳಿ ಅದನ್ನು ಕೂಡ ನೋಡ್ತಾ ಇದ್ರು. ಕಲೆಕ್ಷನ್ ಎಲ್ಲ ತುಂಬಾ ಚೆನ್ನಾಗಿದೆ. ಹಾಗಾಗಿ ಯಾವ್ದು ಬೇಕು ಅಂತ ನೋಡಿ ಸೆಲೆಕ್ಟ್ ಮಾಡಿಕೊಂಡು ತೊಗೊಳ್ತಾ ಇದ್ರು. ನನಗೆ ಸ್ವಲ್ಪ ಹ್ಯಾಂಗರ್ಸ್ ಬೇಕಾಗಿತ್ತು ಅಂತ ಹೇಳಿ ಅದನ್ನು ಕೂಡ ನೋಡ್ತಾ ಇದ್ದೆ. ನನ್ನ ವಾರ್ಡ್ರೋಬಿಗೆ ಬೇಕಾಗಿತ್ತು ಅಂತ ಹೇಳಿ ನೋಡೋಣ ಅಂತ ಹೋದೆ. ಬಟ್ ಅದ್ರ ಮೇಲೆ ಜಾಸ್ತಿ ರೇಟ್ ಇತ್ತು ಅಂತ ಹೇಳಿ ನಾನು ತಗೊಳ್ಳಿಲ್ಲ. ಹಾಗೆ ಏನು ತಗೊಳ್ಳಿಲ್ಲ, ಸ್ಲಿಪ್ಪರ್ ಅಷ್ಟೇ ತಗೊಂಡು ಮನೆಗೆ ಬಂದಿದ್ದಾಯಿತು. ಇಷ್ಟೇ ಇರಲಿ ತಗೊಂಡಿದ್ದು ನಾನು.
ಓ ಬಿಗ್ ಬಜಾರಲ್ಲಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಏನೂ ತೊಗೊಂಡಿಲ್ಲ, ತೊಗೊಂಡಿರೋದಿಷ್ಟೇ. ಇವನಿಗೆ ಸ್ಲಿಪ್ಪರ್ ಅಂತ ಹೇಳಿದ್ನಲ್ವ, ಹಾಗಾಗಿ ಸ್ಲಿಪ್ಪರ್ನ ತೊಗೊಂಡೆ. ಇವು ಆ್ಯಕ್ಚುಲಿ ನಾನು ತೊಗೊಂಡಿರೋ ಥರ ಸ್ಲಿಪ್ಪರ್ ಇರಲಿಲ್ಲ ಅಲ್ಲಿ, ಬಟ್ ಹಾಗಾಗಿ ನಾರ್ಮಲ್ ಸ್ಲಿಪ್ಪರ್ನೇ ತೊಗೊಂಡ್ಬಂದೆ. ಇವನ್ನ ಮನೇಲಿ ಹಾಕೊಳೋದಕ್ಕೆ ಬೇಕು ಅಂತ ಹೇಳಿ ಇವನು ತೊಗೊಂಡಿದ್ದಾನೆ. ಅವನು ಆ್ಯಕ್ಚುಲಿ ಇವನ್ನೇ ಇಷ್ಟಪಟ್ಟ, ಹಾಗಾಗಿ ಇವನ್ನೇ ಕೊಡಿಸ್ಕೊಂಡು ಬಂದೆ. ಚೆನ್ನಾಗಿದಾವ ಪಪ್ಪು? ಇದಾವ? ಇಷ್ಟ ಆಯ್ತಾ? ಓಕೆ ಇರ್ಲಾ? ಸರಿ ಹಾಕೋ. ಹಾಗೆ ಸ್ವಲ್ಪ ಶಾಪಿಂಗ್ ಮಾರ್ಟಿಗೂ ಕೂಡ ಹೋಗಿದ್ದೆ, ಫೋಕಸ್ ಮಾರ್ಟ್ಗೆ. ಅಲ್ಲಿ ಸ್ವಲ್ಪ ಸ್ಟಿಕ್ ಬೇಕಾಗಿತ್ತು ಅಂತ ಹೇಳಿ ಸ್ಟಿಕ್ನ ತೊಗೊಂಡು ಬಂದೆ. ನಾನು ಅಡುಗೆ ಮನೆ ಟೈಲ್ಸಿಗೆ ಹಾಕೋದಕ್ಕೆ ಬೇಕಿತ್ತು, ಸ್ವಲ್ಪ ಕಿಚನಲ್ಲಿ ಸ್ವಲ್ಪ ಡೆಕೋರೇಟ್ ಮಾಡೋದಕ್ಕೆ ಅಂತ ಹೇಳಿ ಒಂದಷ್ಟು ಪ್ರಾಡಕ್ಟ್ನ ತರಿಸಿದ್ದೆ. ಹಾಗಾಗಿ ಅವಕ್ಕೆ ಸ್ಟಿಕ್ ಬೇಕಾಗಿತ್ತು ಅಂತ ಹೇಳಿ ಸ್ಟಿಕ್ನು ಕೂಡ ತೊಗೊಂಡು ಬಂದೆ. ಹಾಗೆ ನಾಳೆ ನನ್ನ ಹಸ್ಬೆಂಡ್ ಬರ್ತಡೇ ಇದೆ, ಹಂಗಾಗಿ ಅವ್ರಿಗೋಸ್ಕರ ಅಂತ ಹೇಳಿ ಒಂದಿಷ್ಟು ಚಾಕ್ಲೇಟ್ನ ತೊಗೊಂಡು ಬಂದೆ, ಗಿಫ್ಟ್ ಕೊಡೋದಕ್ಕೆ ಬೇಕು ಅಂತ ಹೇಳಿ. ಅಲ್ಲೇ ಮಾಲ್ಗೆ ಹೋಗಿದ್ನಲ್ಲ, ಅಲ್ಲೇ ತೊಗೊಂಡು ಬಂದೆ ಇದನ್ನು. ಸೊ ಇವತ್ತು ರಾತ್ರಿ ಕೇಕ್ ಕಟ್ ಮಾಡಿಸಿ ಆಮೇಲೆ ಈ ಗಿಫ್ಟ ಕೊಡೋಣ ಅಂತ ಹೇಳಿ ತೊಗೊಂಡು ಬಂದಿದ್ದೀನಿ. ಆಲ್ರೆಡಿ ಕೇಕ್ ಕೂಡ ತೊಗೊಂಡು ಬಂದ ಆಗಿದೆ. ಸೊ ಸರ್ಪ್ರೈಸ್ ಆಗಿ ಕೊಡೋಣ ಅಂತ. ಸೊ ಇವತ್ತು ಹೆಂಗಿದ್ರು ಅವ್ರು ಇಲ್ವಲ್ಲ, ಅವ್ರು ಬರೋ ಅಷ್ಟರಲ್ಲಿ ಎಲ್ಲ ರೆಡಿ ಮಾಡಿ ಆಮೇಲೆ ಕೊಟ್ರಾಯ್ತು ಅಂತ ಹೇಳಿ ತೊಗೊಂಡು ಬಂದೆ. ಸೊ ಇಷ್ಟೇ ತೊಗೊಂಡು ಬಂದಿದ್ದು, ಏನೂ ತೊಗೊಂಡು ಬಂದಿಲ್ಲ ಇವತ್ತು. ಕಿಚನ್ನೆಲ್ಲ ರೆಡಿ ಮಾಡೋದಿತ್ತು, ಬನ್ನಿ ರೆಡಿ ಮಾಡೋಣ. ಹಾಗೆ ಸ್ವಲ್ಪ lemon pickle ಕೂಡ ಹಾಕಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ, ಲೆಮನ್ ಇದು ಮನೆಯಲ್ಲಿ, ಹಂಗಾಗಿ ಅವನು ಕೂಡ ಕಟ್ ಮಾಡಿ ಸ್ವಲ್ಪ ಉಪ್ಪು ಮಿಕ್ಸ್ ಮಾಡಿಟ್ರೆ ಒಂದು ಫಿಫ್ಟೀನ್ ಡೇಸ್ ಹಾಗೆ ಇಟ್ಟರೆ ಅದು ಚೆನ್ನಾಗಿ ಮಿಕ್ಸ್ ಆಗಿ ಎಲ್ಲ ಚೆನ್ನಾಗಿ ಕಳ್ತಿರುತ್ತೆ. ಅದಾದಮೇಲೆ ಸ್ವಲ್ಪ ಬೆಲ್ಲ, ಖಾರದ ಪುಡಿ, ಆಮೇಲೆ ಒಗ್ಗರಣೆ ಕೊಡ್ಬೋದು ಅಂತ ಹೇಳಿ ಇವತ್ತು ಆ ಕೆಲಸ ಕೂಡ ಇದೆ. ಹಾಗೆ ಸ್ವಲ್ಪ ಗಿಣ್ಣ ಹಾಲು ಕೂಡ ಇತ್ತು, ಅದನ್ನು ಕೂಡ ರೆಡಿ ಮಾಡಬೇಕು. ನನ್ನ ಹಸ್ಬೆಂಡ್ಗೂ ಕೂಡ ತುಂಬಾ ಇಷ್ಟ, ಅವರು ನಾನು ಬರೋವರೆಗೂ ಮಾಡಬೇಡ ಅಂತ ಹೇಳಿದರು. ಹಾಗಾಗಿ ಅದನ್ನ ಫ್ರಿಜ್ಜಲ್ಲಿ ಹಂಗೆ ಇಟ್ಟಿದ್ದೆ. ಸೊ ಅದನ್ನು ಕೂಡ ಇವಾಗ ರೆಡಿ ಮಾಡಿ ಇಡ್ತೀನಿ, ಬೆಳಗ್ಗೆ ತಿನ್ನೋದಕ್ಕೆ ಅಂತ ಚೆನ್ನಾಗಿರುತ್ತೆ. ಅಥವಾ ಇಲ್ಲ ಅಂದರೆ ಬೆಳಗ್ಗೆನಾದರೂ ಮಾಡಿಕೊಡ್ತೀನಿ. ಸೊ ನಾಳೆ ಸೋಮವಾರ ಅವರು ಆ್ಯಕ್ಚುಲಿ ಬ್ರೇಕ್ಫಾಸ್ಟ್ ಮಾಡಲ್ಲ ನಾಳೆ, ನೋಡೋಣ ಹೆಂಗಾಗುತ್ತೋ ಹಂಗೆ. ಇವಾಗ ಟೈಮ್ ಇತ್ತು ಅಂದರೆ ಅದನ್ನು ಕೂಡ ಮಾಡ್ತೀನಿ, ಇಲ್ಲ ಅಂದರೆ ಇಷ್ಟೇ ಕೆಲಸ. ಇವತ್ತು ಅಡುಗೆ ಕೂಡ ಏನಿಲ್ಲ, ಸ್ವಲ್ಪ ರೈಸ್ ಇದೆ, ಅವನು ಅದನ್ನೇ ಊಟ ಮಾಡ್ಕೊಳ್ತಾನೆ. ನನಗೆ ಏನಿಲ್ಲ, ಸ್ವಲ್ಪ ಸಾಲಡ್ ಥರ ಮಾಡಿಕೊಂಡು ತಿಂದು ಮಲ್ಕೊಂಡ್ರಾಯ್ತು. ಸೊ ನೈಟ್ ಸ್ವಲ್ಪ ಡೆಕೋರೇಷನ್ ಕೂಡ ಇದೆ, ಗೊತ್ತಿಲ್ಲ ಹೆಂಗಾಗುತ್ತೋ. ಅವ್ರು ಬಂದರೆ ಏನು ಡೆಕೋರೇಟ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಬೇಗ ಬಂದರೆ ಅವ್ರು ಮಲ್ಕೊಂಡಿರುವಾಗ ಸ್ವಲ್ಪ ಡೆಕೋರೇಟ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಹೆಂಗಾಗುತ್ತೋ ಗೊತ್ತಿಲ್ಲ, ಇನ್ನು ಅವ್ರು ಬಂದಮೇಲೆ ನೋಡಿ ಡಿಸೈಡ್ ಮಾಡೋದು. ಎಷ್ಟೊತ್ತಿಗೆ ಬರ್ತಾರೆ ಅನ್ನೋದ್ರ ಮೇಲೆ ಕೂಡ ಡಿಪೆಂಡ್. ಸೊ ನಾನಿಲ್ಲಿ ಏನಾದರೂ ಡೆಕೋರೇಟ್ ಮಾಡ್ತಿರ್ಬೇಕಾದ್ರೆ ಅವರು ಸಡನ್ನಾಗಿ ಬಂದರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಹಾಗಾಗಿ ಅವರು ಬಂದು ಮಲ್ಕೊಂಡ್ರೆ ಡೆಕೋರೇಟ್ ಮಾಡ್ತೀನಿ, ಇಲ್ಲ ಅಂದರೆ ಹಂಗೆ ಸಿಂಪಲಾಗಿ ಈ ಸರಿ ಕೇಕ್ ಕಟ್ ಮಾಡಿಸ್ತೀನಿ ಅಷ್ಟೇ. ಸೊ ಬನ್ನಿ ಲೆಮನ್ ಪಿಕ್ಕಲ್ನ ಹಾಕೋಣ ಇವಾಗ.
ನಾನು ಆವಾಗಲೇ ಹೇಳಿದ್ನಲ್ವ, ಕಿಚನ್ಗೆ ಡೆಕೋರೇಟ್ ಮಾಡೋದಕ್ಕೆ ಅಂತ ಹೇಳಿ ಸ್ವಲ್ಪ ಪ್ರಾಡಕ್ಟ್ನ ತರಿಸಿದ್ದೆ ಮೀಶೋಯಿಂದ. ಅದನ್ನ ಅನ್ಬಾಕ್ಸ್ ಕೂಡ ಮಾಡಿದ್ದೆ. ಸೊ ನನಗೆ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ ಅಂತ ಹೇಳಿ ತೋರಿಸಿರ್ಲಿಲ್ಲ. ಇವಾಗ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನೇ ನಾನು ತರಿಸಿದ್ದು ಕಿಚನ್ಗೆ ಬೇಕು ಅಂತ ಹೇಳಿ, ಸ್ವಲ್ಪ ಕಿಚನ್ನ ಲುಕ್ಕಾಗಿ ಕ್ರಿಯೇಟ್ ಮಾಡೋಣ ಅಂತ ಹೇಳಿ ತಗೊಂಡಿದ್ದೆ. ಅದಕ್ಕೋಸ್ಕರ ಅಂತ ಹೇಳಿ ಈ ಹುಕ್ನ ತೊಗೊಂಡಿದ್ದು ನಾನು. ಇಲ್ಲಿ ಹಾಕೋಣ ಅಂತ ಹೇಳಿ ಅದನ್ನು ತೊಗೊಂಡು ಬಂದಿದ್ದು. ಇಲ್ಲೆಲ್ಲ ಟೈಲ್ಸ್ ಖಾಲಿ ಖಾಲಿ ಅನ್ನಿಸ್ತಾ ಇತ್ತು. ಹಾಗೆ ಏನೋ ಒಂಥರ ಡಿಫ್ರೆಂಟ್ ಲುಕ್ ಕೊಡುತ್ತೆ ಇದನ್ನು ತರಿಸಿದ್ರೆ ಅಂತ ಹೇಳಿ ಅಂದ್ಕೊಂಡು ತರಿಸಿದ್ದೆ. ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಹಾಕಿದ ಮೇಲೆ, ತುಂಬ ಎಲಿಗೆಂಟ್ ಅನ್ನಿಸ್ತಾ ಇತ್ತು. ಏನೋ ಒಂಥರ ಕಿಚನ್ ಮಾಡ್ರನ್ ಅಂತ ಹೇಳಿ ಫೀಲ್ ಆಗ್ತಾ ಇತ್ತು. ಇಲ್ಲಿ ಸೈಜ್ ನೋಡ್ತಾ ಇದ್ದೀನಿ ನಾನು, ಎಷ್ಟು ಮೇಲೆ ಕೆಳಗೆ ಹಾಕೋದು ಅಂತ ಹೇಳಿ ನೋಡಿಕೊಂಡು ಹಾಕೋಣ ಅಂತ ಹೇಳಿ ಫಸ್ಟು ಹಾಗೆ ಸುಮ್ಮನೆ ಹುಕ್ ಹಾಕ್ದೇ ಈ ರೀತಿ ಅಡ್ಜಸ್ಟ್ ಮಾಡಿ ನೋಡ್ತಾ ಇದ್ದೀನಿ. ಅದಾದಮೇಲೆ ಹುಕ್ ಹಾಕಿ ಹಾಕಿದ್ರಾಯ್ತು ಅಂತ ಹೇಳಿ ಇವಾಗ ಹುಕ್ಕನ್ನ ಹಾಕಿ ಹಾಕ್ತಾ ಇದ್ದೀನಿ. ನಾನು ಫಸ್ಟ್ ಏನಂದರೆ ಟೇಪಿಂದನೇ ಅಂಟಿಸೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ. ಬಟ್ ನನ್ನ ಹಸ್ಬೆಂಡ್ ಹೇಳಿದ್ರು ಅಷ್ಟು ಲುಕ್ ಅನಿಸೋಲ್ಲ ನೀನು ಟೇಪಿಂದ ಹಾಕಿದರೆ, ಹ್ಯಾಂಗರ್ ತೊಗೊಂಡು ಬಂದು ಹಾಕು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿದರು. ಹಾಗಾಗಿ ಹ್ಯಾಂಗರ್ನ ತೊಗೊಂಡು ಬಂದು ಹಾಕ್ಕೊಳ್ತಾ ಇದ್ದೀನಿ. ಇನ್ನೂ ಕೂಡ ತುಂಬಾ ಕೋಲ್ಡ್ ಇದೆ ನನಗೆ, ಕೋಲ್ಡ್ ಕೂಡ ಕಡಿಮೆ ಆಗಿಲ್ಲ. ಹಾಗಾಗಿ ವಾಯ್ಸ್ ಕೂಡ ಒಂಥರ ಕೇಳಿಸ್ತಾ ಇರ್ಬೋದು ನಿಮಗೆ. ಹಾಗೆ ಇವಾಗ ಉಕ್ಕನ್ನು ಕೂಡ ಹಾಕ್ಕೊಂಡು ಅಡುಗೆ ಮನೆಯೂ ಕೂಡ ಡೆಕೋರೇಟ್ ಮಾಡ್ಕೊಂಡಿದ್ದಾಯಿತು. ಈ ರೀತಿ ನೋಡಿ ಫೈನಲ್ ಲುಕ್ಕು ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಹೇಳಿ. ಆಗ lemon pickle ಹಾಕ್ಕೊಳ್ಳೋದಕ್ಕೆ ಅಂತ ಹೇಳಿ ಲೆಮನ್ನು ಕೂಡ ತೊಗೊಂಡಿದ್ದೀನಿ. ಇಲ್ಲೇ ನಮ್ಮ ಮನೆ ಹತ್ರನೇ ಬಂದಿದ್ದರು ಲೆಮನ್ನ ಮಾರೋರು, ಹಾಗಾಗಿ ಅಲ್ಲೇ ಅವ್ರ ಹತ್ರನೇ ತೊಗೊಂಡೆ. ತುಂಬಾ ಚೆನ್ನಾಗಿತ್ತು ಲೆಮನ್ನು, ಫ್ರೆಶ್ ಇತ್ತು. ಹಾಗಾಗಿ ಸ್ವಲ್ಪ ಜಾಸ್ತಿನೇ ತೊಗೊಂಡು ಉಪ್ಪಿನಕಾಯಿ ಹಾಕಿಟ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡು ತೊಗೊಂಡೆ. ಇವನ್ನ ಆಲ್ರೆಡಿ ವಾಶ್ ಮಾಡಿ ನಾನು ಡ್ರೈ ಮಾಡಿ ಎತ್ತಿಟ್ಕೊಂಡಿದ್ದೆ. ಇವಾಗ ಕಟ್ ಮಾಡ್ತಾ ಇದ್ದೀನಿ. ಉಪ್ಪಿನಕಾಯಿ ಹಾಕುವಾಗ ಯಾವುದೇ ಅಂಶ ಇರಬಾರ್ದು. ಫಾರ್ ಎಕ್ಸಾಂಪಲ್ ನಮ್ಮ ಕೈಯಲ್ಲೇ ಆಗಿರ್ಬೋದು ಅಥವಾ ಲೆಮನ್ ಮೇಲ್ಗಡೆನೇ ಆಗಿರ್ಬೋದು, ಯಾವುದೇ ಉಪ್ಪಿನಕಾಯಿ ಆದರೂ ಅಷ್ಟೇ ನೀರಿನ ಅಂಶ ಇದ್ದರೆ ಬೇಗ ಕೆಟ್ಟೋಗ್ಬಿಡುತ್ತೆ. ಹಾಗಾಗಿ ಎಲ್ಲ ನೀಟಾಗಿ ತೊಳೆದು ಒರೆಸಿ ಡ್ರೈ ಮಾಡಿ ಎತ್ತಿಟ್ಕೊಂಡಿದ್ದೆ ನಾನು ನಿಂಬೆಹಣ್ಣ. ಇವಾಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ಒಂದು ಚಾಕು ತಗೊಂಡು ಕಟ್ ಮಾಡಿದೆ, ಬಟ್ ಅದು ಬರಲಿಲ್ಲ, ಚೆನ್ನಾಗಿ ಕಟ್ಟಾಗಲಿಲ್ಲ. ಹಾಗಾಗಿ ಈ ಜಿಗ್ಜಾಗ್ ಶೇಪಲ್ಲಿ ಇರುತ್ತಲ್ವ ಚಾಕು, ಅದನ್ನ ತಗೊಂಡು ಇವಾಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದರಿಂದ ಆದರೆ ಬೇಗ ಬೇಗನೆ ಕಟ್ಟಾಗುತ್ತೆ ಅಂತ ಹೇಳಿ, ಅದರಿಂದ ಅದು ಸ್ಮೂತ್ ಇರೋ ಚಾಕುವಿಂದ ಬೇಗನೆ ಕಟ್ಟಾಗಲ್ಲ, ಹಾಗಾಗಿ ಈ ಥರ ಮಾಡ್ಕೊಳ್ತಾ ಇದ್ದೀನಿ.
ಇಲ್ಲಿ ಸಣ್ಣ ಸಣ್ಣ ಕಟ್ ಮಾಡ್ತಾ ಇದ್ದೀನಿ ನಾನು ನಿಂಬೆಹಣ್ಣನ್ನ, ನೋಡ್ತಾ ಇರ್ಬೋದು. ಅರ್ಧದಲ್ಲಿ ಮತ್ತೆ ಅರ್ಧ ಭಾಗ ಮಾಡಿಕೊಂಡು ಅರ್ಧದಲ್ಲಿ ಇನ್ನು ಅರ್ಧ ಭಾಗ ಮಾಡ್ಕೊಳ್ತಾ ಇದ್ದೀನಿ. ಟೋಟಲಾಗಿ ಹೇಳ್ಬೇಕಂದ್ರೆ ಅರ್ಧದಲ್ಲೇ ನಾಲ್ಕು ಭಾಗನ ಮಾಡಿಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಚಿಕ್ಕ ಚಿಕ್ಕದು ಕರೆಕ್ಟಾಗಿರುತ್ತೆ. ಇನ್ನು ಅರ್ಧದಲ್ಲಿ ಅರ್ಧ ಮಾಡಿಕೊಂಡ್ರೆ ಸ್ವಲ್ಪ ದೊಡ್ಡದು ಅನ್ನಿಸ್ತಾ ಇತ್ತು ನನಗೆ, ಹಾಗಾಗಿ ಈ ರೀತಿ ಕಟ್ ಮಾಡಿಕೊಂಡು ನಾಲ್ಕು ನಾಲ್ಕು ಪೀಸ್ನ ಮಾಡ್ಕೊಳ್ತಾ ಇದ್ದೀನಿ. ಟೋಟಲಿ ಹೇಳ್ಬೇಕಂದ್ರೆ ಒಂದು ಲೆಮನ್ನಲ್ಲಿ ಎಂಟು ಭಾಗ ಮಾಡ್ಕೊಳ್ತಾ ಇದ್ದೀನಿ ನಾನು. ಹಾಗೆ ಎಲ್ಲ ನಿಂಬೆಹಣ್ಣನ್ನು ಕೂಡ ಇದೇ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇನ್ನು ಮೂರು ನಿಂಬೆಹಣ್ಣನ್ನು ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ಇದು ಏನಾದರೂ ಅಡುಗೆ ಮಾಡ್ಕೊಳ್ಳುವಾಗ ಬೇಕಾಗುತ್ತೆ ಅಂತ ಹೇಳಿ. ಕಂಪ್ಲೀಟಾಗಿ ಮನೇಲಿ ಖಾಲಿ ಆದರೆ ಚೆನ್ನಾಗಿರಲ್ಲ, ಸ್ವಲ್ಪ ನಿಂಬೆಹಣ್ಣನ್ನು ಕೂಡ ಎತ್ತಿ ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ ನಾನು, ಅಡುಗೆಗೆ ಬೇಕಾಗುತ್ತೆ ಅಂತ. ಈಗ ಒಂದು ಪ್ಲಾಸ್ಟಿಕ್ ಕಂಟೈನರ್ನ ತೊಗೊಂಡು ಅದಕ್ಕೆಲ್ಲ ಕಟ್ ಮಾಡಿರೋದನ್ನ ಹಾಕ್ಕೊಳ್ತಾ ಇದ್ದೀನಿ. ನಾವು ಈ ರೀತಿ ಪ್ಲಾಸ್ಟಿಕ್ ಕಂಟೈನರಲ್ಲಿ ಅಥವಾ ಗ್ಲಾಸ್ ಕಂಟೈನರಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಬೇಕು. ಸ್ಟೀಲ್ ಕಂಟೈನರಲ್ಲೆಲ್ಲ ಹಾಕೊಳ್ಳೋದಕ್ಕೆ ಹೋಗ್ಬಾರ್ದು, ಯಾಕಂದರೆ ನಾವು ಉಪ್ಪು ಹಾಕಿರ್ತೀವಲ್ಲ, ಅದು ತೂತು ಬೀಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಉಪ್ಪಿನಕಾಯಿ ಹಾಕೋದಕ್ಕೆಲ್ಲ ಸ್ಟೀಲ್ ಕಂಟೈನರ್ನ ಅಷ್ಟೊಂದಾಗಿ ಬಳಸೋದಿಲ್ಲ. ಈ ರೀತಿ ಪಿಂಗಾಣಿ ಕಂಟೈನರ್ಸ್ ಇರುತ್ತೆ ನೋಡಿ, ಅಂಥವನ್ನ ಜಾಸ್ತಿ ಯೂಸ್ ಮಾಡ್ತಾರೆ, ಜಾಸ್ತಿ ಉಪ್ಪಿನಕಾಯಿ ಹಾಕ್ಕೊಳ್ಳೋರು. ಬಟ್ ನಾನಿಲ್ಲಿ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಹಾಕ್ತಿರೋದ್ರಿಂದ ಪ್ಲಾಸ್ಟಿಕ್ ಬಾಕ್ಸಲ್ಲೇ ಹಾಕಿ ಎತ್ತಿಡ್ತಾ ಇದ್ದೀನಿ. ಈ ರೀತಿ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಈ ರೀತಿ ಮೇಲಿಂದ ಕೆಳಗಡೆ ಇದನ್ನು ಮಾಡ್ತಾ ಇದ್ದೀನಿ ನಾನು, ತೋರಿಸ್ತಾ ಇದ್ದೀನಲ್ಲ ಆ ರೀತಿ ಕುಲ್ಕಿದ್ರೆ ಕೆಳಗಡೆ ಎಲ್ಲ ಹೋಗುತ್ತೆ ಉಪ್ಪು. ಈ ರೀತಿ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಒಂದು ಸಾರಿ ಉಪ್ಪೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಒಂದು ಫಿಫ್ಟೀನ್ ಡೇಸ್ ಅದೇ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಅದೆಲ್ಲ ಚೆನ್ನಾಗಿ ಉಪ್ಪಿಡ್ದು ಕಲ್ಲುಪ್ಪು ಹಾಕಿದ್ದೀವಲ್ಲ, ಆ ಕಲ್ಲುಪ್ಪೆಲ್ಲ ಕರಗಿ ನೀಟಾಗಿ ಕಳ್ತಿರುತ್ತೆ ಉಪ್ಪಿನಕಾಯಿ. ಆವಾಗ ತೆಗೆದು ನಾವು ಒಗ್ಗರಣೆನ ಹಾಕ್ಕೊಳ್ಬೋದು ನೋಡಿ. ಈ ರೀತಿ ಕ್ಯಾಪ್ ಹಾಕ್ಕೊಂಡು ಇನ್ನೊಂದು ಸಾರಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪೆಲ್ಲ ಚೆನ್ನಾಗಿ ಕರಗಿ ಕೆಳಗಿನವರೆಗೂ ಕೂಡ ಹೋಗಲಿ, ತಳದವರೆಗೂ ಕೂಡ ಉಪ್ಪೆಲ್ಲ ಚೆನ್ನಾಗಿ ಅಂಟ್ಕೊಳ್ಳಿ ಅಂತ ಹೇಳಿ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಲಿಡ್ನ ನೀಟಾಗಿ ಕ್ಲೋಸ್ ಮಾಡಬೇಕು, ಅಂದರೆ ಏರ್ ಹೋಗೋ ಹೋಗ್ಲಿಲ್ದಿರೋ ಥರ ನೋಡ್ಕೊಳ್ಬೇಕು ನಾವು. ಏರ್ ಏನಾದರೂ ಹೋದರೆ ಲೆಮನ್ ಕೆಟ್ಟೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇವಾಗ ನನ್ನ ಹಸ್ಬೆಂಡ್ ಕೂಡ ಬಂದರು. ಅವ್ರು ಬರೋ ಅಷ್ಟರಲ್ಲಿ ಹತ್ತು ಮುಕ್ಕಾಲು ಆಗಿಬಿಟ್ಟಿತ್ತು. ಹಾಗಾಗಿ ನಾನು ಡೆಕೋರೇಟ್ ಏನೂ ಮಾಡೋಕೆ ಹೋಗಲಿಲ್ಲ, ಹಾಗೆ ಕೇಕ್ ಕಟ್ ಮಾಡಿಸೋಣ ಅಂತ ಹೇಳಿ ಕೇಕ್ನು ಕೂಡ ಕಟ್ ಮಾಡಿಸ್ತಾ ಇದ್ದೀನಿ. ನನ್ನ ಮಗ ಏನು ಮಾಡ್ದ ಅಂದರೆ, ಅವ್ರು ಬಂದ ತಕ್ಷಣವೇ ಹೇಳ್ಬಿಟ್ಟ ಅವರು, ಅವನು ಅಮ್ಮ ಕೇಕ್ ತೊಗೊಂಬಂದಿದ್ದಾರೆ ನಿಮಗೆ ಅಂತ ಹೇಳಿ ಅವ್ರು ಬಂದ ತಕ್ಷಣವೇ ಹೇಳ್ಬಿಟ್ಟ. ಹಾಗಾಗಿ ಏನು ಸರ್ಪ್ರೈಸ್ ಕೊಡೋದಕ್ಕಾಗಲಿಲ್ಲ, ಅವ್ರಿಗೆ ಆವಾಗಲೇ ಗೊತ್ತಾಗ್ಬಿಡ್ತು. ಮಕ್ಕಳಿಗೆ ಯಾವ ವಿಚಾರನೂ ಕೂಡ ಹೇಳ್ಬಾರ್ದು ಅನ್ನೋದಕ್ಕೆ ಇದೇ ಸಾಕ್ಷಿ. ಅವನಿಗೆ ನಾನು ಹೇಳಿದ್ದೆ, ಹಿಂಗೆ ತೊಗೊಂಡು ಬಂದಿದ್ದೀನಿ ಪಪ್ಪಗೆ, ಪಪ್ಪ ಮಲಗಿದ ಮೇಲೆ ಟ್ವೆಲ್ವ್ ಓ ಕ್ಲಾಕ್ ಹಂಗೆ ನಾವಿಬ್ಬರು ಎದ್ದು ಪಪ್ಪನ ಎಬ್ಬರಿಸಿ ಕೇಕ್ ಕಟ್ ಮಾಡ್ಸೋಣ ಸರ್ಪ್ರೈಸಾಗಿ ಅಂತ ಹೇಳಿದ್ದೆ. ಬಟ್ ಅವನು ಅವ್ರು ಬಂದ ತಕ್ಷಣವೇ ಹೇಳ್ಬಿಟ್ಟ, ಪಪ್ಪ ಮಮ್ಮಿ ನಿಮಗೆ ಕೇಕ್ ತೊಗೊಂಬಂದಿದ್ದಾರೆ, ಫ್ರಿಜ್ಜಲ್ಲಿ ಇಟ್ಟಿದ್ದಾರೆ ನೋಡಿ ಅಂತ ಹೇಳಿ. ಈ ರೀತಿ ಮಾಡ್ತಾರೆ ಮಕ್ಕಳು. ಅದಕ್ಕೆ ಮಕ್ಕಳನ್ನ ನಂಬಿ ಯಾವ ವಿಚಾರನೂ ಕೂಡ ಹೇಳ್ಬಾರ್ದು. ಅದರಲ್ಲೂ ನಮ್ಮ ಪಾಪು ಏಜ್ ಇರೋರಿಗಂತೂ ಏನು ಹೇಳಲೇಬಾರ್ದು ಅಂತ ಅನಿಸಿತ್ತು.
Happy birthday to you.
Happy birthday to you, Papa. Happy birthday to you, Papa.
Happy birthday to you.
Papa.
Thank you, thank you, thank you.
Happy birthday to you, Papa.
ನನ್ನ ಹಸ್ಬೆಂಡ್ ಕೂಡ ಬರೋದು ಲೇಟ್ ಆಯಿತು ಅಂತ ಹೇಳಿ ಊಟ ಕೂಡ ಮಾಡಿರಲಿಲ್ಲ, ಹಾಗೆ ಬಂದಿದ್ದರು. ಅವ್ರಿಗೂ ಕೂಡ ಉಪ್ಪಿಟ್ಟನ್ನ ಮಾಡಿಕೊಟ್ಟೆ. ಅವ್ರು ತಿಂದು ಇನ್ನೇನು ಮಲ್ಕೊಳ್ತೀರಾ, ಕೇಕ್ನ ಕಟ್ ಮಾಡಿ ಒಂದೇ ಸಾರಿ ಮಲ್ಕೊಂಬಿಡಿ ಅಂತ ಹೇಳಿದೆ. ಸರಿ ಅಂತ ಹೇಳಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಹನ್ನೊಂದುವರೆ ಹನ್ನೊಂದು ಮುಕ್ಕಾಲಂಗೆ ಕೇಕ್ನ ಕಟ್ ಮಾಡಿದ್ವಿ ನಾವು. ಇನ್ನು ಚಿನ್ಮಯಿಗೆ ನಾಳೆ ಸ್ಕೂಲ್ ಇದೆ ಅಲ್ವಾ, ಅವನ್ನ ಲೇಟಾಗಿ ಮಲಗಿಸಿದ್ರೆ ಮತ್ತೆ ಎದ್ದೊಳೋದು ಲೇಟ್ ಮಾಡ್ತಾನೆ ಅಂತ ಹೇಳಿ ಬೇಗನೆ ಕಟ್ ಮಾಡಿ ಎಲ್ಲರೂ ಕೂಡ ಮಲ್ಕೊಂಡ್ವಿ. ಹಾಗೆ ಸ್ಮಾಲ್ ಗಿಫ್ಟ್ ಅಂತ ಹೇಳಿ ತೊಗೊಂಡು ಬಂದಿದ್ದೆ ಚಾಕ್ಲೇಟ್ನ, ಅದನ್ನೂ ಕೂಡ ಕೊಟ್ಟು ಕೇಕೆಲ್ಲ ಕಟ್ ಮಾಡಿಸಿ ಹಸ್ಬೆಂಡ್ಗೆ ವಿಶ್ ಮಾಡಿ ನಾವು ಕೂಡ ಮಲ್ಕೊಂಡ್ವಿ. ನಿಜವಾಗ್ಲೂ ಒಂದು ಕಡೆ ಖುಷಿ ಆಯಿತು, ಬಟ್ ಒಂದು ಕಡೆ ಬೇಜಾರಾಯಿತು. ನಾನು ಸರ್ಪ್ರೈಸಾಗಿ ಕೊಡಬೇಕಂತ ತೊಗೊಂಡು ಬಂದಿದ್ನ, ನನ್ನ ಮಗ ಈ ರೀತಿ ಎಲ್ಲ ಇದು ಮಾಡಿಬಿಟ್ನಲ್ಲ ಅಂತ ಹೇಳಿ. ಬಟ್ ಪರವಾಗಿಲ್ಲ, ಸ್ವಲ್ಪ ಖುಷಿಯಾಗಿ ಆಚರಣೆ ಮಾಡಿದ್ವಿ. ಸಿಂಪಲಾಗಿ ಮಾಡಿದರೂ ಕೂಡ ಅವ್ರಿಗೂ ಖುಷಿ ಆಯಿತು, ಅವರು ಕೂಡ ತುಂಬಾ ಖುಷಿಪಟ್ಟರು. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ನಾನು. ಇನ್ ಕೇಸ್ ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೇಳ್ತೀನಿ. ಹಾಗೆ ಇನ್ನು ಮುಂದೆ ಒಳ್ಳೊಳ್ಳೆ ಕಂಟೆಂಟನ್ನು ಕೂಡ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಲೆಂತಿ ವೀಡಿಯೋಸು ಕೂಡ ಹಾಕೋದಕ್ಕೆ ಟ್ರೈ ಮಾಡ್ತೀನಿ ನಾನು. ಹಾಗೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.